ಇರೋ.
ಸರ್, ನಿಮ್ಮ ಹೆಸರು ಹೇಳಿ?
ಸಂತೋಷ್ ಅಂತ ಸರ್.
ಯಾವ ಊರು ಸರ್ ಇದು?
ಕೃಷ್ಣದೊಡ್ಡಿ, ಆನೇಕಲ್ ತಾಲೂಕು ಕೃಷ್ಣದೊಡ್ಡಿ.
ಜಿಗಣಿ ಹೋಬಳಿ ಬರುತ್ತೆ.
ಹೌದು.
ಸರ್, ಇದು ಅಬ್ದೋರಿನ ಇದು?
ಹೌದು ಸರ್.
ಸರ್, ಎಷ್ಟಲ್ಲಾಗಿದೆ?
ಸರ್, ಇವಾಗ ಕಡೆ ಮಳೆ.
ನೀವು ತಂದು ಎಷ್ಟು ದಿನ ಆಯಿತು?
ನಾವೊಂದು 5 ತಿಂಗಳಾಯ್ತು ಸರ್.
ಎಲ್ಲಿ ಹುಟ್ಟಿ ಬೆಳೆದಿರೋದು ಸರ್ ಇದು?
ಸರ್, ಇದು ಮರಳವಾಡಿಯಿಂದ ಒಂದು 6 ಕಿಲೋಮೀಟ್ರು. ಅವ್ರ ಮನೇಲೆ ಕರುವಿಂದ ಬೆಳೆದಿರೋದು.
ಹೌದಾ? ಅವರು ಹಬ್ಬಕ್ಕೆಲ್ಲ ಬಿಟ್ಟಿದ್ದಾರೆ?
ಹೌದು ಸರ್, ಆಗಲ್ಕೋಟೆ ಬಿಟ್ಟಿದ್ದಾರೆ, ಸುಮಾರು ಹತ್ರ ಬಿಟ್ಟಿದ್ದಾರೆ.
ಹಾಂ.
ನೋಡಿದ್ರಿ, ನೋಡ್ಬಿಟ್ಟಿದ್ದೀನಿ ಸರ್ ಇದು.
ಹಾಂ ಹಾಂ, ತುಂಬ ಚೆನ್ನಾಗಿ ಮಾಡುತ್ತಾ?
ಹೌದು ಸರ್.
ಇವಾಗ ನೀವು ಇನ್ನೂ ಬಿಟ್ಟಿಲ್ಲ ಯಾವುದನ್ನು? ಈ ಸಂಕ್ರಾಂತಿ ಆದಮೇಲೆ ಸ್ಟಾರ್ಟ್ ಆಗುತ್ತಾ?
ಇನ್ನೂ ಬಿಟ್ಟಿಲ್ಲ. ಸಂಕ್ರಾಂತಿ 15ನೇ ತಾರೀಕು ಆದ್ಮೇಲೆ ಸ್ಟಾರ್ಟ್ ಮಾಡ್ತೀರಿ.
ದೀಪಾವಳಿ ಆದಮೇಲೆ, ಸಂಕ್ರಾಂತಿ ಆದಮೇಲೆ?
ದೀಪಾವಳಿಗೆ ಹಾವೇರಿ ಸರ್, ಸಂಕ್ರಾಂತಿ ತಮಿಳ್ನಾಡಲ್ಲ, ಇಲ್ಲಿ ನಮ್ಮಲ್ಲಿ ನಮ್ಮ ಇದ್ರಲ್ಲಿ ಪರ್ಮಿಷನ್ ಇಲ್ಲ.
ಹೌದಾ? ಹಾಂ ಹಾಂ.
ಸೊ ಅದಕ್ಕೆ.
ಅಂದರೆ ಹೊಸೂರು ದಾಟ್ ಹೋಗ್ಬೇಕಾ ನೀವು ಈ ಕಡೆ?
ಹೌದು, ಹೊಸೂರು ದಾಟ್ ಹೋಗ್ಬೇಕು.
ಹಾಂ ಹಾಂ.
ಈ ಕಡೆ ಹೋದ್ರೆ ದಗಣಿಕೋಟೆ ಹೋಗ್ಬೇಕು, ಈ ಕಡೆ ಹೋದ್ರೆ ಹೊಸೂರು ದಾಟ್ ಹೋಗ್ಬೇಕು.
ಹಾಂ. ದಗಣಿಕೋಟೆ ಆದಮೇಲೆ ಎಲ್ಲ.
ಹೌದು ಸರ್, ದಗಣಿಕೋಟೆಯಿಂದ ಆ ಕಡೆ ಹೋಗ್ಬೇಕು ಹಬ್ಬಕ್ಕೆ. ಸುಮಾರು ಒಂದು 60-70 ಕಿಲೋಮೀಟರ್ ಬರುತ್ತೆ ಒಂದು ಸೈಡ್ ಹೋದ್ರೆ ನಮಗೆ.
ಹಾಂ ಹಾಂ ಹಾಂ. ಹಾಂ ಹಾಂ. ಸರ್, ಇದು ಹಬ್ಬಕ್ಕೊಂದೇ, ಇನ್ನೇನಕ್ಕೂ ಇದಾಗಲ್ಲ?
ಇಲ್ಲ ಸರ್, ಹಬ್ಬಕ್ಕೆ ಒಂದೇ.
ಕೆಲಸಕ್ಕಾಗಲಿ ಹಸು ಮೇಲೆ ಬಿಡೋದು?
ಏನು ಮಾಡ್ಸಲ್ಲ ಸರ್, ಏನು ಮಾಡಲ್ಲ.
ಹಾಂ ಹಾಂ.
ಮನೇಲಿ ಒಂದೇ ಆರಾಮಾಗಿ ರಾಜಿನ ಥರ ಬೆಳ್ಕೊಂಡಿದೆ
ಹಾಂ ಹಾಂ ಹಾಂ. ಅಂದರೆ ಈ ಸೀಸನ್ ಇವಾಗ ಸಂಕ್ರಾಂತಿ ಸ್ಟಾರ್ಟ್ ಆದರೆ ಎಷ್ಟು ಹಬ್ಬ ಮಾಡ್ತೀರಾ?
ಸರ್. ನಾವು ಒಂದು 8 ಹಬ್ಬ ಅಂತೂ ಕನ್ಫರ್ಮ್ ಮಾಡ್ತೀನಿ, 8ರಿಂದ 10 ಹಬ್ಬ ಅಂತೂ ಕನ್ಫರ್ಮ್ ಮಾಡ್ತೀವಿ.
ಹೌದಾ? ಹಾಂ, ಇದಕ್ಕೆ ಮುಂಚೆ ಬಜರಂಗಿ ಅಂತಿತ್ತಾ?
ಹೌದು, ಬಜರಂಗಿ ಅಂತಿತ್ತು, ಅದು ನಮ್ಮ ಬ್ರದರ್ ಮನೇಲಿತ್ತು.
ಹಾಂ.
ನಾ ಅದನ್ನ ಅವ್ರಿಗೆ ಸೆಲ್ ಮಾಡಿಬಿಟ್ರು.
ಹಾಂ.
ಇವಾಗ ಜೂನಿಯರ್ ಬಜರಂಗಿ ಅಂತ ಇಟ್ಟಿದ್ದೀನಿ ಅದ್ರ ನೆನಪಿಗಾಗಿ.
ಓ, ಜೂನಿಯರ್ ಬಜರಂಗಿ ಅಂತ. ಹಾಂ ಹಾಂ. ಅದು ಇದೇ ಥರ ಅಮೃತಮಾಲ, ಅದು ಬೇರೆನಾ?
ಅದು ಸೇಮೇ ಸರ್, ಅಲ್ಲಿದೆ ನೋಡಿ. ಅದು ಮನೆ, ನಮ್ಮ ಮನೇಲಿ ಫೋಟೋ ಎಲ್ಲ ಹಾಕಿದ್ದೀನಿ, ಇದು ಮಾಡಿಸಿದ್ದೀನಿ.
ಹಾಂ ಹಾಂ ಹಾಂ.
ಮತ್ತು ಕೈಯಲ್ಲಿ ಟ್ಯಾಟು ಎಲ್ಲ ಮಾಡಿಸ್ಕೊಂಡಿದ್ದೀನಿ ಅದ್ರದ್ದು.
ಸರ್, ಕೈ ತಿಂಡಿ ಸರ್ ಇದು?
ಸರ್, ಕೈ ತಿಂಡಿ ಹಿಂಡಿ ಕೊಡ್ತೀನಿ, ಆಮೇಲೆ ಅವರೇ ನುಚ್ಚು ಕೊಡ್ತೀನಿ, ಬೂಸಾಕ್ಲು ಕೊಡ್ತೀನಿ, ಮತ್ತು ಹಸಿ ಹುಲ್ಲು ಒಣಹುಲ್ಲು ಎರಡು ಕೊಡ್ತೀನಿ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ. ಸರ್, ಇಲ್ಲಿ ಅಂದರೆ ಹಾವೇರಿಯಲ್ಲಿ ಹಬ್ಬ ಮಾಡಿದ್ರೆ ಅಲ್ಲಿ ಪ್ರೈಸ್ ಎಲ್ಲ ಕೊಡ್ತಾರೆ ಅನಿಸುತ್ತೆ. ಇಲ್ಲಿ ಆ ಥರ ಏನು ಈ ಗಿಫ್ಟ್ ಏನಿಲ್ವಲ್ಲ?
ಇಲ್ಲಿ ತಮಿಳ್ನಾಡಲ್ಲಿ ಏನಿಲ್ಲ ಸರ್. ತಮಿಳ್ನಾಡಲ್ಲಿ ಏನಾದ್ರೆ ಒಂದು ಹೆಸರು ಮಾಡೋಣ ಅಂತ ಅಷ್ಟೇ.
ಸುಮ್ಮನೆ ಖುಷಿ ಅಷ್ಟೇ.
ಹೌದು, ಆನೇಕಲ್ ಬಜರಂಗಿ ಅಂತ ಒಂದು ಬ್ರ್ಯಾಂಡ್ ಇದೆ, ಆ ಬ್ರ್ಯಾಂಡ್ ಅದೇ ಥರ ಉಳ್ಸೋಣ ಅಂತ ಅಷ್ಟೇ.
ಹಾಂ ಹಾಂ ಹಾಂ. ಹಾಂ ಹಾಂ. ನಿಮ್ಮ ನಂಬರ್ ಹೇಳಿ ಸರ್. ಹಾಂ.
8722433321.
ಇವಾಗ ತಮಿಳ್ನಾಡು ಇದಕ್ಕೂ ಹಾವೇರಿ ಇದಕ್ಕೂ ಡಿಫ್ರೆಂಟಾ? ಎರಡೂ ಓಡ್ತಾವ? ಎರಡೂ ಒಂದೇನಾ?
ಎರಡು ಸೇಮೇ ಸರ್, ಹಬ್ಬ ಅಂದ್ರೆ ಎರಡು ಒಂದೇ ಅಲ್ವಾ?
ಅಲ್ಲ, ಅದೇ ಬೇರೆ ಥರ ಮಾಡ್ತಾರೆ, ಇದೇ ಇಲ್ಲೇ.
ಅದೇನಂದ್ರೆ ಒಂದೊಂದುವರೆನೇ ಬಿಡ್ತಾರೆ, ಸಂಜೆವರೆಗೂ ಹಬ್ಬ ಆಗುತ್ತೆ.
ಹಾಂ ಹಾಂ.
ಇದೊಂದು 2 ಅವರ್ 3 ಅವರ್ ಅಷ್ಟೇ ಪರ್ಮಿಷನ್.
ಹಾಂ ಹಾಂ.
ಒಂದರಿಂದ ಒಂದ್ಸಲಕ್ಕೆ 3-4 ಬಿಟ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ ಅದಕ್ಕೆ,
ಹಾಂ ಹಾಂ. ಹಂಗೆ ಒಂದೇ ಸತಿ ಮೂರು ನಾಲ್ಕು ಬಿಟ್ಬಿಟ್ರೆ ಗೊತ್ತಾಗಲ್ವಲ್ಲ ನಮ್ಮೂರಿಗೂ.
ಗೊತ್ತಾಗಲ್ಲ. ಹೌದು, ನಾವೇನು ಮಾಡ್ಬೇಕಂದ್ರೆ ನಾವು ಅಡ್ಡ ಹಾಕಿ ಸಿಂಗಲ್ ಮಾಡಿ ಬಿಡಬೇಕು.
ಹಾಂ ಹಾಂ ಹಾಂ. ಹ್ಞೂ, ಆಯಿತು ಸರ್, ನಿಮ್ಮ ಮಾಹಿತಿಗೆ ಧನ್ಯವಾದಗಳು.
Okay sir.